ಎಲ್ಲರಿಗೂ ನಮಸ್ಕಾರಗಳು. ನಾಲ್ಕನೇ ತರಗತಿಯ Kannada ಪಠ್ಯಪುಸ್ತಕ ಎರಡನೇ ಭಾಗದ ಗದ್ಯ ಒಂಬತ್ತು ಪದಗಳ ಆಟ ಸಮಿತಿ ರಚನೆ ಅಭ್ಯಾಸವನ್ನು ನೋಡೋಣ. ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ. ಮೊದಲೇದು, ಶಿಕ್ಷಕರು ತರಗತಿ ಪ್ರವೇಶಿಸಿದ ತಕ್ಷಣ ಮಕ್ಕಳಿಗೆ ಶುಭೋದಯ ಹೇಳಿದರು. ಪ್ರತಿ ವಾಕ್ಯದಲ್ಲಿ ಐದಕ್ಕಿಂತ ಹೆಚ್ಚು ಪದಗಳಿದ್ದರೆ ಆ ವಾಕ್ಯ ರದ್ದಾಗುವುದು. ವಾಕ್ಯಗಳು ಪುನರಾವರ್ತನೆ ಆಗಕೂಡದು. ತಟ್ಟೆಯಲ್ಲಿ ಬಿಸಿ ಬಿಸಿ ಅನ್ನ ಸಾಂಬಾರು ಬಿದ್ದರೆ ನಾಲಿಗೆಯಲ್ಲಿ ನೀರೂರುತ್ತದೆ. ಊಟದ ತಟ್ಟೆ ಚೆನ್ನಾಗಿ ತೊಳೆಯಬೇಕು. ಆ ತಪ್ಪಾಗಿರುವುದನ್ನು ಸರಿಪಡಿಸಿ ಬರೆಯಿರಿ. ಮೊದಲೇದು, ವಾಕ್ಯಗಳು ಪುನರಾವರ್ತನೆ ಆಗಬೇಕು. ಇದರ ಸರಿಯಾದ ಉತ್ತರ ವಾಕ್ಯಗಳು ಪುನರಾವರ್ತನೆ ಆಗಕೂಡದು. ಎರಡನೇದು, ಪ್ರತಿ ಗುಂಪಿಗೆ ಒಂದು ಗಂಟೆ ಕಾಲಾವಕಾಶ ಇರುತ್ತದೆ. ಇದರ ಸರಿಯಾದ ಉತ್ತರ ಪ್ರತಿ ಗುಂಪಿಗೆ ಹತ್ತು ನಿಮಿಷ ಕಾಲಾವಕಾಶ ಇರುತ್ತದೆ. ಮೂರನೇದು, ಎಲ್ಲ ತರಗತಿಯವರು ಊಟ ಮಾಡುವ ಸಮಯ. ಇದರ ಸರಿಯಾದ ಉತ್ತರ ಎಲ್ಲ ತರಗತಿಯವರು ಹರಟೆ ಹೊಡೆಯುವ ಸಮಯ. ನಾಲ್ಕನೇದು, ಮೆಲ್ಲನೆ ನಿದ್ದೆ ಮಾಡುವಂತೆ ಅಮ್ಮ ಹೇಳಿದ್ದಾರೆ. ಇದರ ಸರಿಯಾದ ಉತ್ತರ ಮೆಲ್ಲಗೆ ಊಟ ಮಾಡುವಂತೆ ಅಮ್ಮ ಹೇಳಿದ್ದಾರೆ. ಪ್ರಶ್ನೆ ಇ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲೇ ಪ್ರಶ್ನೆ, ಶಿಕ್ಷಕರು ಮಕ್ಕಳಿಗೆ ಯಾವ ಆಟ ಆಡಿಸುವುದಾಗಿ ಹೇಳಿದರು? ಇದರ ಉತ್ತರ ಶಿಕ್ಷಕರು ಮಕ್ಕಳಿಗೆ ಪದಗಳ ಆಟ ಆಡಿಸುವುದಾಗಿ ಹೇಳಿದರು. ಎರಡನೇ ಪ್ರಶ್ನೆ, ಅ ಗುಂಪು ವಾಕ್ಯ ಹೇಳುತ್ತಿರುವಾಗ ಬ ಗುಂಪು ಏನು ಮಾಡಬೇಕು? ಇದರ ಉತ್ತರ ಅ ಗುಂಪು ವಾಕ್ಯ ಹೇಳುತ್ತಿರುವಾಗ ಬ ಗುಂಪು ವಾಕ್ಯಗಳನ್ನು ಎಣಿಸುತ್ತಿರಬೇಕು. ಮೂರನೇ ಪ್ರಶ್ನೆ, ಯಾವ ಗುಂಪು ಜಯಶಾಲಿಯಾಗಿದೆ ಎಂದು ಶಿಕ್ಷಕರು ಹೇಳಿದರು? ಇದರ ಉತ್ತರ ಎರಡೂ ಗುಂಪುಗಳು ಜಯಶಾಲಿಯಾಗಿವೆ ಎಂದು ಶಿಕ್ಷಕರು ಹೇಳಿದರು. ನಾಲ್ಕನೇ ಪ್ರಶ್ನೆ, ಗುಂಪುಗಳಿಗೆ ಯಾವ ವಿಷಯದ ಕುರಿತು ವಾಕ್ಯ ರಚಿಸಲು ತಿಳಿಸಿದರು? ಇದರ ಉತ್ತರ, ಗುಂಪುಗಳಿಗೆ ಊಟದ ಬಿಡುವಿನ ವೇಳೆಯ ಎಂದು ವಿಷಯದ ಕುರಿತು ವಾಕ್ಯ ರಚಿಸಲು ತಿಳಿಸಿದರು. ಪ್ರಶ್ನೆ ಇ, ಯಾರು ಯಾರಿಗೆ ಹೇಳಿದರು? ಮೊದಲೇದು, ಮಕ್ಕಳೇ, ನಾನು ನಿಮಗೆ ಈ ದಿನ ಪದಗಳ ಆಟ ಆಡಿಸುತ್ತೇನೆ. ಯಾರು ಹೇಳಿದರು? ಈ ಮಾತನ್ನು ಶಿಕ್ಷಕರು ಹೇಳಿದರು. ಯಾರಿಗೆ ಹೇಳಿದರು? ಈ ಮಾತನ್ನು ವಿದ್ಯಾರ್ಥಿಗಳಿಗೆ ಹೇಳಿದರು. ಎರಡನೇ ಪ್ರಶ್ನೆ, ಆ ಹೊತ್ತಿಗೆ ಹೊಟ್ಟೆ ತಾಳ ಹಾಕುತ್ತಿರುತ್ತದೆ. ಯಾರು ಹೇಳಿದರು? ಈ ಮಾತನ್ನು ಅ ಗುಂಪಿನವರು ಹೇಳಿದರು. ಯಾರಿಗೆ ಹೇಳಿದರು? ಈ ಮಾತನ್ನು ಬ ಗುಂಪಿನವರಿಗೆ ಹೇಳಿದರು. ಮೂರನೇ ಪ್ರಶ್ನೆ, ಉಣ್ಣುವ ಜಾಗವನ್ನು ಚೆನ್ನಾಗಿ ಶುಚಿಗೊಳಿಸಬೇಕು. ಯಾರು ಹೇಳಿದರು? ಈ ಮಾತನ್ನು ಅ ಗುಂಪಿನವರು ಹೇಳಿದರು. ಯಾರಿಗೆ ಹೇಳಿದರು? ಈ ಮಾತನ್ನು ಬ ಗುಂಪಿನವರಿಗೆ ಹೇಳಿದರು. ಭಾಷಾಭ್ಯಾಸ. ಕೆಳಗೆ ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಮೊದಲೇದು ಹಾಜರಿ. ಶಾಲೆಯಲ್ಲಿ ಹಾಜರಿ ಮುಖ್ಯವಾಗಿರುತ್ತದೆ. ಎರಡನೇದು ಪುನರಾವರ್ತನೆ. ನಾವು ಅಭ್ಯಾಸವನ್ನು ಪುನರಾವರ್ತನೆ ಮಾಡುತ್ತೇವೆ. ಮೂರನೇದು ಜಯಶಾಲಿ. ನಾನು ಓಟದ ಸ್ಪರ್ಧೆಯಲ್ಲಿ ಜಯಶಾಲಿಯಾಗಿದ್ದೇನೆ. ಪ್ರಶ್ನೆ ಆ, ಕೆಳಗಿನ ಪದಗಳಿಗೆ ಶಬ್ದಕೋಶವನ್ನು ಬಳಸಿ ಸರಿಯಾದ ಅರ್ಥ ಬರೆಯಿರಿ. ಮೊದಲೇದು ತೊಟ್ಟಿ. ಪ್ರಾಣಿಗಳಿಗೆ ನೀರು ಕುಡಿಯಲು ಇರುವ ಪಾತ್ರೆ. ಎರಡನೇದು ಆಲಿಸು ಅಂದರೆ ಕೇಳು. ಮೂರನೇದು ಸರದಿ ಅಂದರೆ ಸಾಲು. ಪ್ರಶ್ನೆ ಇ, ಮಾದರಿಯಂತೆ ಕೊಟ್ಟಿರುವ ಪದಗಳ ಸರಿಯಾದ ರೂಪ ಬರೆಯಿರಿ. ಮಾದರಿ ವಾಕ್ಯ ವಾಕ ವಾಕ್ಯ. ಮೊದಲೇದು ಹ ಹಟೇರ, ಇದರ ಸರಿಯಾದ ಉತ್ತರ ಹರಟೆ. ಎರಡನೇದು ಶುಚಿಗೊಳಿಸು, ಇದರ ಸರಿಯಾದ ಉತ್ತರ ಶುಚಿಗೊಳಿಸು. ಮೂರನೇದು ವಿಶ್ರಾಂತಿ, ಇದರ ಸರಿಯಾದ ಉತ್ತರ ವಿಶ್ರಾಂತಿ. ಪ್ರಶ್ನೆ ಇ, ಕೂಡಿಸಿ ಬರೆಯಿರಿ. ಮೊದಲೇದು ಶುಭ ಪ್ಲಸ್ ಉದಯ ಶುಭೋದಯ. ಎರಡನೇದು ಕಾಲ ಪ್ಲಸ್ ಅವಕಾಶ ಕಾಲಾವಕಾಶ. ಮೂರನೇದು ನಾಲಿಗೆ ಪ್ಲಸ್ ಅಲ್ಲಿ ನಾಲಿಗೆಯಲ್ಲಿ. ಧನ್ಯವಾದಗಳು.